ತಲೆಹೊಟ್ಟು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರನ್ನು ಕಾಡ್ತಿರುವಂತಹ ಸಮಸ್ಯೆ ಆಗಿದೆ. ಹೌದು, ಹವಾಮಾನ, ಧೂಳು ಹಾಗೂ ಆಹಾರ ಪದ್ಧತಿ ಸೇರಿದಂತೆ ಸಾಕಷ್ಟು ಕಾರಣಗಳಿಂದ ಅದರಲ್ಲೂ ಕೂಡ ವಿಶೇಷವಾಗಿ ಯುವಜನತೆಯಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಕಂಡುಬರ್ತಿದೆ. ಇನ್ನು ಡ್ಯಾಂಡ್ರಫ್ ನಿವಾರಣೆಗೆ ಮಾರುಕಟ್ಟೆಯಲ್ಲೂ ಕೂಡ ಸಾಕಷ್ಟು ಶಾಂಪುಗಳು, ಆಯಿಲ್ಗಳು ಲಗ್ಗಿಟ್ಟಿವೆ. ಸದೇ ಈ ಲೇಖನದಲ್ಲಿ ನಾವು ನಿಮಗೆ ನೈಸರ್ಗಿಕವಾಗಿ ಡ್ಯಾಂಡ್ರಫ್ ಅನ್ನು ಹೋಗಲಾಡಿಸಲು ಕೆಲವು ಮನೆಮದ್ದುಗಳ ಬಗ್ಗೆ ತಿಳಿಸಲಿದ್ದೇವೆ. ಅವು ಯಾವ್ಯಾವ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನೋಡಬೇಕಾದ್ರೆ ನಿಂಬೆ ರಸ. ಹೌದು, ನಿಂಬೆ ರಸವು ತಲೆ ಹೊಟ್ಟಿಗೆ ಪರಿಣಾಮಕಾರಿಯಾದ ನೈಸರ್ಗಿಕ ಪರಿಹಾರ ಎಂದೇ ಹೇಳ್ಬೋದು. ಏಕೆಂದ್ರೆ ನೈಸರ್ಗಿಕವಾಗಿ ತಲೆ ಹೊಟ್ಟು ತೆಗೆದುಹಾಕಲು ನಿಂಬೆ ರಸ ಹೆಸರುವಾಸಿಯಾಗಿದೆ. ಇನ್ನು ಚಹಾ ಮರದ ಆಯಿಲ್ನ ಬಳಕೆ ಕೂಡ ಒಳ್ಳೆಯದಾಗಿದ್ದು, ಆಂಟಿ ಫಂಗಲ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳಿಂದ ಕೂಡಿದಂತಹ ಟೀ ಟ್ರೀ ಆಯಿಲ್ ತಲೆ ಹೊಟ್ಟಿಗೆ ರಾಮಬಾಣವಾಗಿದೆ. ಇನ್ನು ತಲೆ ಹೊಟ್ಟಿಗೆ ಕಾರಣವಾಗಿರುವಂತಹ ಅಂಶಗಳನ್ನ ಈ ಆಯಿಲ್ ನಿಯಂತ್ರಣ ಮಾಡುತ್ತೆ. ಇನ್ನು ಮೂರನೇದಾಗಿ ನೋಡಬೇಕಾದ್ರೆ ಅಡಿಗೆ ಸೋಡಾ. ಹೌದು, ಅಡಿಗೆ ಸೋಡಾ ನೆತ್ತಿಯಲ್ಲಿ ಸತ್ತ ಚರ್ಮದ ಕೋಶಗಳನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ. ಅಷ್ಟೆಲ್ಲ ನಿಮ್ಮ ಕೂದಲನ್ನು ಮೊದಲು ಒದ್ದೆ ಮಾಡಿ ನಂತರ ಒಂದು ಹಿಡಿ ಅಡಿಗೆ ಸೋಡಾವನ್ನ ನಿಮ್ಮ ನೆತ್ತಿಗೆ ಉಜ್ಜಿಕೊಳ್ಳಿ. ನಂತರ ಚೆನ್ನಾಗಿ ತೊಳೆಯಿರಿ ಹಾಗೂ ಕಂಡೀಷನರ್ ಬಳಸಿ ಕೂಡ ತೊಳೆಯಬಹುದು. ಇನ್ನು ನಾಲ್ಕನೇದಾಗಿ ನೋಡಬೇಕಾದ್ರೆ ಲೋಳೆ ರಸ. ಹೌದು, ಅಲೋವೆರಾ ಹಿತವಾದ ಮತ್ತು ಆರ್ದ್ರಕ ಗುಣಲಕ್ಷಣಗಳನ್ನು ಹೊಂದಿದ್ದು ಇದು ನೆತ್ತಿಯ ಮೇಲೆ ತುರಿಕೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತೆ.
Uttar Karnataka news, ಇದು ಕನ್ನಡದ ಉಸಿರು.